ಹಾಯ್ ಹಾಯ್ ಎಲ್ಲ ನನ್ನ ಫಾಲೋವರ್ಸಿಗೆ ನನ್ನ ಕಡೆಯಿಂದ ಬಿಗ್ ಗೈ. ನಿಜವಾಗ್ಲೂ ಕೂಡ ಈ ಥರ ಫ್ಯಾನ್ಸು ಎಲ್ಲರಿಗೂ ಸಿಗಲ್ಲ. ನಿಜವಾಗ್ಲೂ ತ್ರಿವಿಕ್ರಮ್ ಅವರಿಗೆ ಈ ಥರ ಫ್ಯಾನ್ಸ್ ಸಿಕ್ಕಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟ್ ಅಂತೀನಿ. ಕಮೆಂಟ್ ಮಾಡಿಬಿಟ್ಟು ಕೇಳ್ತಾರೆ, ಅಕ್ಕ ತ್ರಿವಿಕ್ರಮ್ ಅವರು ಬಗ್ಗೆ ವಿಡಿಯೋ ಮಾಡಿ ಅಕ್ಕ, ಪ್ಲೀಸ್ ಅಕ್ಕ, ಅವ್ರದ್ದು ಮುದ್ದು ಸೊಸೆ ಸೀರಿಯಲ್ ಬರ್ತಾ ಇದೆಯಲ್ಲ, ಪ್ಲೀಸ್ ಅಕ್ಕ ಸ್ವಲ್ಪ ಆಯಿತಾ ಅವ್ರ ಬಗ್ಗೆ ವಿಡಿಯೋ ಮಾಡಿ ಅಕ್ಕ ಅಂತೇಳಿ ಎಷ್ಟು ಕ್ಯೂಟಾಗಿ ರೆಸ್ಪೆಕ್ಟ್ಫುಲ್ಲಾಗಿ ಕೇಳ್ತಾರೆ ಗೊತ್ತಾ. ನಿಜವಾಗ್ಲೂ ಖುಷಿ ಆಗುತ್ತೆ. ಅಂದರೆ ಈ ಥರ ಫ್ಯಾನ್ಸ್ ಇರಬೇಕಂದ್ರೆ ನಾವು ಇಷ್ಟಪಡುವಂತಹ ವ್ಯಕ್ತಿ ಫ್ಯೂಚರಲ್ಲಿ ಮುಂದೆ ಬರಬೇಕು, ಅವ್ರು ಮಾಡುವ ಪ್ರಾಜೆಕ್ಟಿಗೆ ಯಶಸ್ಸು ಸಿಗಬೇಕು, ಟ್ರೆಂಡಿಂಗಲ್ಲಿರಬೇಕು ಅವ್ರು ಮಾಡುವ ಒಂದು ಪ್ರಾಜೆಕ್ಟ್ ಅನ್ನೋದನ್ನು ಆಸೆ ಪಡ್ತಾರಲ್ಲ ಅವ್ರ ಫ್ಯಾನ್ಸು, ನಿಜವಾಗ್ಲೂ ಗ್ರೇಟ್ ಅಂತೀನಿ. ಒಬ್ಬರು ಅಂದರೆ ನಮ್ಮ ತ್ರಿವಿಕ್ರಮ್ ಫ್ಯಾನ್ಸ್ ಒಬ್ಬರು ನನಗೆ ಕಮೆಂಟ್ ಮಾಡಿ, ಮೇಡಮ್ ಚನ್ನಪಟ್ಟಣದಲ್ಲಿ ಶೂಟಿಂಗ್ ನಡೆಸ್ತಾ ಇದ್ದಾರಲ್ಲ ಅದ್ರ ಬಗ್ಗೆ ಹೇಳಿ ಮೇಡಮ್, ನಾನು ಕೂಡ ಆಯಿತಾ ಆ ಶೂಟಿಂಗ್ ಮಾಡೋ ಸ್ಪಾಟನ್ನು ನೋಡಿದ್ದೀನಿ ಮೇಡಮ್, ಹಾಗಾಗಿ ಪ್ಲೀಸ್ ಹೇಳಿ ಮೇಡಮ್ ಅಂತೇಳಿ ಒಂದು ಕಮೆಂಟ್ ಮಾಡಿದರು. ಏನಪ್ಪ ಅಂದರೆ ನಮ್ಮ ತ್ರಿವಿಕ್ರಮ್ ಅವರು ಮುದ್ದು ಸೊಸೆ ಸೀರಿಯಲ್ನ ಒಂದು ಶೂಟಿಂಗ್ನ ತುಂಬಾ ಆಯಿತಾ ಅಬ್ಬರದಿಂದ ನಡೆಸ್ತಾ ಇದ್ದಾರೆ. ಒಂದು ಬ್ಯೂಟಿಫುಲ್ಲು ಸೆಟ್ ಹಾಕಿಸಿ ಆಯಿತಾ, ಅದಲ್ಲದೆ ತುಂಬ ರಿಚೆಸ್ಟು ಆಗಿ ಒಂದು ಸೀರಿಯಲ್ಲು ಮೂಡಿ ಬರ್ತಾ ಇದೆ, ಒಂದು ಪ್ರೋಮೋಗಳು ನಮಗೆ ನೋಡೋಕ್ಕೆ ಸಿಗ್ತಾ ಇದೆ ಅಂತಂದರೆ ಅದು because of ಮುದ್ದು ಸೊಸೆ ಟೀಮ್ ಅಂತಲೇ ಹೇಳಬೇಕು. ಯಾಕೆಂದರೆ ಮುದ್ದು ಸೊಸೆ ಸೀರಿಯಲ್ನ ಒಂದು ಹಳ್ಳಿಯ ಸೊಗಡಿನಲ್ಲಿ ತುಂಬಾ ಚೆನ್ನಾಗಿ ಸೆಟ್ ಹಾಕಿ ಶೂಟಿಂಗ್ ನಡೆಸ್ತಾ ಇದ್ದಾರೆ. ಅದಲ್ಲದೆ ನಮ್ಮ ಒಂದು ಕರ್ನಾಟಕ ಜನತೆಗೆ, ನಮ್ಮ ಕನ್ನಡ ಜನತೆಗೆ ಇಷ್ಟ ಆಗುವಂತಹ ಸೀರಿಯಲ್ಲು, ಅದಲ್ಲದೆ ನಮ್ಮ ಜನರ ಅಂದರೆ ನಮ್ಮ ಜನರ ಒಂದು ಟೇಸ್ಟಿಗೆ ತಕ್ಕಂತೆ, ಅಂದರೆ ನಮ್ಮ ಕನ್ನಡ ಜನತೆಯ ಟೇಸ್ಟಿಗೆ ತಕ್ಕಂತೆ ಮುದ್ದು ಸೊಸೆ ಸೀರಿಯಲ್ ಬರ್ತಾ ಇದೆ. ಚನ್ನಪಟ್ಟಣದಲ್ಲಿ ಮೊನ್ನೆ ಶೂಟಿಂಗ್ ನಡೆಸಿದಂತಹ ನಮ್ಮ ತ್ರಿವಿಕ್ರಮ್ ಅವರು ಒಂದು ಜಾತ್ರೆಯ ವಾತಾವರಣದಲ್ಲಿ, ಅಂದರೆ ಒಂದು ಜಾತ್ರೆಯ ವಾತಾವರಣದಲ್ಲಿ ಶೂಟಿಂಗ್ ನಡೆಸಿದ್ರು. ನಿಜವಾಗಲೂ ಕೂಡ ನಮ್ಮ ತ್ರಿವಿಕ್ರಮ್ ಅವರ ಒಳಗಡೆ ಒಂದು ಮಗು ಇದೆ ಅನ್ನೋದು ನಮಗೆ ಗೊತ್ತಾಯಿತು. ಯಾಕೆ ಅಂದರೆ ಚನ್ನಪಟ್ಟಣದಲ್ಲಿ ನಡೆಸಿದಂಥ, ಅಂದರೆ ಒಂದು ಜಾತ್ರೆಯ ಒಂದು ಸಟ್ಟಲ್ಲಿ ನಡೆಸಿದಂತಹ ಶೂಟಿಂಗ್ ಏನಿದೆ ನಿಜವಾಗ್ಲೂ ಕೂಡ ತುಂಬಾ ಚೆನ್ನಾಗಿದೆ. ನಿಮಗೆ ಸೀರಿಯಲ್ ನೋಡೋತ್ತಿಗೆ ಗೊತ್ತಾಗುತ್ತೆ. ನಮ್ಮ ತ್ರಿವಿಕ್ರಮ್ ಅವರು ಆ ಒಂದು ಜಾತ್ರೆಯ ಸಟ್ಟಲ್ಲಿ ಶೂಟಿಂಗ್ ಮಾಡೋತ್ತಿಗೆ ಅಲ್ಲಿರುವ ಮಕ್ಕಳ ಜೊತೆ ಆಟ ಆಡಿದ್ದಾರೆ. ಅದೇ ರೀತಿ ಅಲ್ಲಿದ್ದಂತಹ ಕೆಲವೊಂದು ಆಯಿತಾ, ಈ ನಿಮಗೆಲ್ಲರಿಗೂ ಗೊತ್ತು ಆಯಿತಾ, ಒಂದು ಪ್ಲೇ ಮಾಡೋ ಅಂಥ ಮಕ್ಕಳು ಪ್ಲೇ ಮಾಡೋ ಅಂಥವು ಇರ್ತವೆ. ಈ ಕುದುರೆ ಮೇಲೆ ಕುತ್ಕೊಂಡು ತಿರುಗೋದು, ಕೆಲವೊಂದು ಈ ಆಟಿಕೆಗಳು ಇರ್ತವೆ, ಅವೆಲ್ಲವನ್ನು ಕೂಡ ನಮ್ಮ ತ್ರಿವಿಕ್ರಮ್ ಅವರು ಪ್ಲೇ ಮಾಡಿದ್ದಾರೆ. ಮಕ್ಕಳ ಜೊತೆ ಮಕ್ಕಳಾಗಿ ಆಟ ಆಡಿದ್ದಾರೆ. ಆ ಜಾತ್ರೆ ಸಟ್ಟೇನಿತ್ತು ಅಂದರೆ ಮುದ್ದು ಸೊಸೆಯ ಜಾತ್ರೆ ಸಟ್ಟೇನಿತ್ತಲ್ಲ ಅದನ್ನು ತುಂಬ ಚೆನ್ನಾಗಿ ಅನುಭವಿಸಿದ್ದಾರೆ ಅನ್ನೋದು ಗೊತ್ತಾಗ್ತಿದೆ. ಒಟ್ಟಾರೆಯಾಗಿ ತ್ರಿವಿಕ್ರಮ್ ಅವರಿಗೆ ನಾನು ನೋಡಿದ ಹಾಗೆ ನಾನು ನೋಡಿದ ಹಾಗೆ ತ್ರಿವಿಕ್ರಮರೊಳಗಡೆ ಒಂದು ಮಗು ಮನಸ್ಸಿದೆ ಅನ್ನೋದು ಗೊತ್ತಾಗುತ್ತೆ. ತ್ರಿವಿಕ್ರಮ್ ಅವರು ನೋಡೋಕ್ಕೆ ಆಯಿತಾ ತುಂಬ ಆಡಂಬರವಾಗಿ ಆಯಿತಾ 6 ಅಡಿ ಕಟ್ಟೋರ್ ಥರ ಕಂಡ್ರು ಕೂಡ ಒಳಗಡೆ ಆಯಿತಾ ಮಗು ಅಂತ ಮನಸ್ಸಿದೆ ಅನ್ನೋದು ಗೊತ್ತಾಗ್ತಾ ಇದೆ. ಆ ಒಂದು ಕುದುರೆ ಮೇಲೆ ಕುತ್ಕೊಂಡು ಆ ಸುತ್ತುತ್ತಿರ್ಬೇಕಾದ್ರೆ ಹಾಯ್ ಫ್ರೆಂಡ್ಸ್ ಅಂದಿದ್ದೆಲ್ಲ ಇರ್ಬೋದು, ಕಾಮಿಡಿಯಾಗಿ ಮಾತನಾಡೋದಿರ್ಬೋದು, ಫನ್ ಮಾಡೋದಿರ್ಬೋದು, ಅವೆಲ್ಲವೂ ಕೂಡ ಆಯಿತಾ ತ್ರಿವಿಕ್ರಮಲ್ಲಿ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಅಂದರೆ ಚನ್ನಪಟ್ಟಣದಲ್ಲಿ ಒಂದು ಆಯಿತಾ ಭರ್ಜರಿಯಿಂದ ನಡೀತಿರುವಂತಹ ಮುದ್ದು ಸೊಸೆ ಶೂಟಿಂಗ್ ಏನಿದೆ ಅದು ನೋಡುವಂಥವರ ಗಮನ ಸೆಳೀತಿದೆ ಅಂತಲೇ ಹೇಳ್ಬೋದು. ಯಾಕೆಂದರೆ ತುಂಬಾ ಈ ಹಳ್ಳಿ ಸೊಗಡಿನ ಸೀರಿಯಲ್ ಆಗಿರೋದ್ರಿಂದ ಈ ವೀರ್ಗಾಸೆ ಇರ್ಬೋದು, ಜಾತ್ರೆಯ ಒಂದು ವಾತಾವರಣದಲ್ಲಿ ಏನೇನೆಲ್ಲ ಇರುತ್ತೆ, ಈ ಆಟಿಕೆಗಳು, ಅದೇ ರೀತಿ ಕೆಲವೊಂದು ಕಲೆಗಳನ್ನು ತೋರಿಸುವ ಪ್ರಯತ್ನ ಮಾಡಿದೆ ಮುದ್ದು ಸೊಸೆ ಟೀಮ್ ಅಂತಲೇ ಹೇಳ್ಬೋದು. ಅದಲ್ಲದೆ ನಿಮ್ಮೆಲ್ಲರಿಗೂ ಗೊತ್ತು, ಇದೇ ಚನ್ನಪಟ್ಟಣದಲ್ಲಿ ಕರ್ಣ ಸೀರಿಯಲ್ ಅಂದರೆ ಭವ್ಯಗೌಡ ಮತ್ತು ಕಿರಣ್ ರಾಜ್ ಕೂಡ ಅಲ್ಲೇ ಶೂಟಿಂಗ್ ನಡೆಸ್ತಾ ಇದ್ದಾರೆ. ನಮ್ಮ ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಟೀಮ್ ಕೂಡ ಅಲ್ಲೇ ಶೂಟಿಂಗ್ ನಡೆಸ್ತಾ ಇದೆ. ನಿಜವಾಗ್ಲೂ ಕೂಡ ನಮ್ಮ ಚನ್ನಪಟ್ಟಣ, ನಾವು ಗೊಂಬೆಗಳ ನಾಡು ಚನ್ನಪಟ್ಟಣ ಅಂತೀವಿ, ಆದರೆ ಸೀರಿಯಲ್ಗಳ ಶೂಟಿಂಗು ಯಥೇಚ್ಛವಾಗಿ ಚನ್ನಪಟ್ಟಣದಲ್ಲಿ ನಡೆಯುತ್ತೆ ಅನ್ನೋದು ಗೊತ್ತಾಗ್ತದೆ. ಯಾಕೆಂದರೆ ಚನ್ನಪಟ್ಟಣದಲ್ಲಿ ತುಂಬ ಶೂಟಿಂಗ್ಸ್ ನಡೆಯುತ್ತೆ, ಅದು ಸೀರಿಯಲ್ದಾಗಿರ್ಬೋದು, ಮೂವಿದಾಗಿರ್ಬೋದು. ಹಾಗಾಗಿ ಇವಾಗ ಭವ್ಯಗೌಡ ತ್ರಿವಿಕ್ರಮ್ ಇಬ್ಬರೂ ಕೂಡ ಚನ್ನಪಟ್ಟಣದಲ್ಲೇ ಶೂಟಿಂಗ್ ನಡೆಸ್ತಾ ಇದ್ದಾರೆ. ತ್ರಿವಿಕ್ರಮ್ ಅವರ ಒಂದು ಈ ಏನು ಮಕ್ಕಳ ಜೊತೆ ಆಟ ಆಡ್ತಿರಬಹುದು, ಮಕ್ಕಳ ಜೊತೆ ಒಂದು ಆಯಿತಾ ಈ ಪ್ಲೇ ಮಾಡ್ತಿರೋ ಎಲ್ಲ ಒಂದು ಸ್ಟೋರಿಗಳನ್ನ ನಮ್ಮ ತ್ರಿವಿಕ್ರಮ್ ಅವರು ಅವರ ಸ್ಟೋರಿಯಲ್ಲಿ ಪೋಸ್ಟ್ ಮಾಡಿದರು. ಅದನ್ನು ನೋಡಿದಂತಹ ನಮ್ಮ ತ್ರಿವಿಕ್ರಮ್ ಅವರ ಫ್ಯಾನ್ಸ್ ಇನ್ನೂ ಎಕ್ಸೈಟ್ ಆಗಿದ್ದಾರೆ. ಯಾವಾಗ ತ್ರಿವಿಕ್ರಮ್ ಅವರ ಮುದ್ದು ಸೊಸೆ ಸೀರಿಯಲ್ ಬರುತ್ತೆ ಅಂತ ಕಾಯ್ತಾ ಇದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತು, ಇದೇ ಏಪ್ರಿಲ್ 14ನೇ ತಾರೀಕು ರಾತ್ರಿ 7:30ಕ್ಕೆ ಪ್ರಸಾರವಾಗುತ್ತೆ ನಮ್ಮ ಮುದ್ದು ಸೊಸೆ ಸೀರಿಯಲ್ಲು. ನಿಮ್ಮೆಲ್ಲರ ಒಂದು ಸಪೋರ್ಟು, ಒಂದು ಆಶೀರ್ವಾದ ನಮ್ಮ ತ್ರಿವಿಕ್ರಮ್ ಅವರಿಗಿರಲಿ. ಅದೇ ರೀತಿ ಆ ಕ್ರೂ ಅಂದರೆ ಆ ಮುದ್ದು ಸೊಸೆ ಎಲ್ಲ ಒಬ್ಬ ಆ್ಯಕ್ಟರ್ಸ್ ಮೇಲೂ ಇರಲಿ ಅಂತೀನಿ. ಯಾಕೆಂದರೆ ಮುದ್ದು ಸೊಸೆ ಅನ್ನೋ ಒಂದು ಸೀರಿಯಲ್ ಏನಿದೆ ಇಲ್ಲಿ ತ್ರಿವಿಕ್ರಮ್ ಅವರೇ ಮೇನ್ ಪಿಲ್ಲರ್ ಆಗಿದ್ದಾರೆ. ಹಾಗಾಗಿ ತ್ರಿವಿಕ್ರಮ್ ಅವರಿಗೆ ಆಯಿತಾ ಹೆಚ್ಚಿನ ಸಪೋರ್ಟ್ ಸಿಗಬೇಕು. ಯಾಕೆಂದರೆ ಬಿಗ್ ಬಾಸ್ ಕನ್ನಡ ಸೀಸನ್ 11ನಲ್ಲಿ ಆಯಿತಾ ವಿನ್ನರ್ ಆಗಬೇಕು ಅಂದ್ಕೊಂಡಂಥ ತ್ರಿವಿಕ್ರಮ್ ಅವರು ರನ್ನರ್ ಆಗಿದ್ದಾರೆ. ಅದಲ್ಲದೆ ಆಯಿತಾ ಮುದ್ದು ಸೊಸೆ ಸೀರಿಯಲಲ್ಲಿ ಹೀರೋ ಆಗಿದ್ದಾರೆ. ಹಾಗಾಗಿ ನಮ್ಮ ತ್ರಿವಿಕ್ರಮ್ ಅವರಿಗೆ ಯಶಸ್ಸು ಸಿಗಬೇಕು. ಅದಲ್ಲದೆ ತ್ರಿವಿಕ್ರಮ್ ಅವ್ರನ್ನ ನೀವೆಲ್ಲರೂ ಕೂಡ ಆಯಿತಾ ಬ್ಲೆಸ್ ಮಾಡಿ ಅವರ ಒಂದು ಸೀರಿಯಲ್ನ ಹಿಟ್ ಮಾಡಿ ಅಂತ ಯಾಕೆ ಹೇಳ್ತೀನಿ ಅಂದರೆ, ಬಡವ್ರ ಮಕ್ಕಳು ಬೆಳಿಬೇಕು, ಬಡವ್ರ ಮಕ್ಕಳುಗಳಿಗೆ ಸಿಕ್ಕಂಥ ಚಾನ್ಸನ್ನು ಅವ್ರು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂತಿದ್ದಾರೆ. ಅವ್ರ ಮೇಲ್ ಬರಬೇಕು, ಅವ್ರ ಮೇಲ್ ಬರಬೇಕು ಅಂದರೆ ಪ್ರೇಕ್ಷಕರ ಸಪೋರ್ಟ್ ಇರಬೇಕು. ಪ್ರೇಕ್ಷಕರು ಮತ್ತು ನಮ್ಮ ಏನು ಫ್ಯಾನ್ಸು ಆಯಿತಾ, ಅದು ತ್ರಿವಿಕ್ರಮ್ ಫ್ಯಾನ್ಸ್ ಆಗಿರ್ಬೋದು, ಭವ್ಯಗೌಡ ಫ್ಯಾನ್ಸ್ ಆಗಿರ್ಬೋದು, ಅದೇ ರೀತಿ TRIVYA ಫ್ಯಾನ್ಸ್ ಆಗಿರ್ಬೋದು, ನಿಮ್ಗೆಲ್ಲರ ಸಪೋರ್ಟು ತ್ರಿವಿಕ್ರಮ್ ಅವ್ರಿಗೆ ಸಿಗಬೇಕು ಅಂತೀನಿ. ಅದಲ್ಲದೆ ಚನ್ನಪಟ್ಟಣದಲ್ಲಿ ತುಂಬಾ ಬ್ಯೂಟಿಫುಲ್ ಸೆಟ್ ಹಾಕಿ ಮುದ್ದು ಸೊಸೆ ಸೀರಿಯಲ್ನ ಒಂದು ಟೀಮ್ ಏನಿದೆ ಶೂಟಿಂಗ್ ನಡೆಸ್ತಾ ಇದೆ. ಈ ಒಂದು ಶೂಟಿಂಗಲ್ಲಿ ತ್ರಿವಿಕ್ರಮ್ ಅವರು, ಅದೇ ರೀತಿ ತ್ರಿವಿಕ್ರಮ್ ಅವರಿಗೆ ಜೋಡಿಯಾಗಿರುವಂತಹ ಪ್ರತ್ಯಕ್ಷ ಸರಿ, ಆ ಹುಡುಗಿ ಹೆಸರು ನನಗೆ ಸಡನ್ನಾಗಿ ಬರ್ತಾ ಇಲ್ಲ, ಒಂದು ಪಿ ಇಂದ ಸ್ಟಾರ್ಟ್ ಆಗುತ್ತೆ. ನಿಮಗೆ ಆ ಹೆಸರು ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ನನಗೆ ತುಂಬ ಸರಿ ನೆನ್ಸ್ಕೊಳ್ತೀನಿ, ಆ ಹೆಸರು ಮರ್ತೇ ಹೋಗುತ್ತೆ. ಆ ಹೆಣ್ಮಗಳು ಕೂಡ ಆಯಿತಾ ತುಂಬ ಚೆನ್ನಾಗಿ ಆಯಿತಾ ಆ್ಯಕ್ಟಿಂಗ್ ಗೊತ್ತಿದೆ. ಹಾಗಾಗಿ ತ್ರಿವಿಕ್ರಮು ಮತ್ತು ತ್ರಿವಿಕ್ರಮ್ ಅವರ ಹೀರೋಯಿನ್ ಅವರ ಒಂದು ಶೂಟಿಂಗ್ ನಡೀತಾ ಇದೆ. ಅದಲ್ಲದೆ ಮುದ್ದು ಸೊಸೆ ಸೀರಿಯಲಲ್ಲಿ ಇನ್ನೊಂದು ಹೈಲೈಟ್ ಏನಪ್ಪ ಅಂತಂದರೆ, ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಆಯಿತಾ ಮುದ್ದು ಸೊಸೆ ಸೀರಿಯಲ್ ಬರ್ತಾ ಇದೆ. ಓಕೆ, ಇನ್ನೊಂದು ಏನಪ್ಪ ಅಂತಂದರೆ ನೋಡುವಂಥವರಿಗೆ ಒಂದು ಒಳ್ಳೆ ಟೈಮಲ್ಲಿ ಬರ್ತಾ ಇದೆ. ಯಾಕೆಂದರೆ ಈ 7:30 ಅಂತಂದರೆ ಒಂದು ಒಳ್ಳೆ ಟೈಮ್ ಅದು. ಅಂದರೆ ತುಂಬ ಮನೆಗಳಲ್ಲಿ ಆಯಿತಾ ಡಿನ್ನರ್ ಮಾಡ್ತಾ ನೋಡ್ತಾರೆ. ಅಂದರೆ ಒಂದು ಫ್ರೀ ಟೈಮ್, ಎಲ್ಲರೂ ಒಂದು ಮನೆಯಲ್ಲಿ ಫ್ರೀಯಾಗಿ ಕುತ್ಕೊಂಡು ನೋಡುವಂಥ ಟೈಮ್ ಆಗಿದೆ ಮುದ್ದು ಸೊಸೆ ಸೀರಿಯಲ್ ಬರುವಂಥ ಟೈಮು. ಹಾಗಾಗಿ ಮುದ್ದು ಸೊಸೆ ಸೀರಿಯಲ್ನ ಎಲ್ಲರೂ ಕೂಡ ತಪ್ಪದೆ ನೋಡಿ ಅಂತೀನಿ, ತ್ರಿವಿಕ್ರಮ್ ಅವರಿಗೆ ಬ್ಲೆಸ್ ಮಾಡಿ ಅಂತೀನಿ. ಚನ್ನಪಟ್ಟಣದಲ್ಲಿ ಆಯಿತಾ ಬರದಿಂದ ಸಾಗಿರುವ ಮುದ್ದು ಸೊಸೆ ಸೀರಿಯಲ್, ಅದ್ರ ಜೊತೆಗೆ ಕರುಣಾ ಸೀರಿಯಲ್ ಕೂಡ ಅಲ್ಲಿ ಚನ್ನಪಟ್ಟಣದಲ್ಲೇ ನಡೆಯುತ್ತಿರೋದ್ರಿಂದ ಅಭಿಮಾನಿಗಳು ಅಂದರೆ ತ್ರಿವಿಕ್ರಮ್ ಅವರ ಅಭಿಮಾನಿಗಳಾಗಿರ್ಬೋದು, TRIVYA ಅಭಿಮಾನಿಗಳಾಗಿರ್ಬೋದು, ಅದೇ ರೀತಿ ಭವ್ಯಗೌಡ ಅಭಿಮಾನಿಗಳಾಗಿರ್ಬೋದು, ಅದೇ ರೀತಿ ಕಿರಣ್ ರಾಜ್ ಅಭಿಮಾನಿಗಳಾಗಿರ್ಬೋದು, ಎಲ್ಲರೂ ಕೂಡ ಚನ್ನಪಟ್ಟಣಕ್ಕೆ ಹೋಗಿ ನೋಡೋಣ ಶೂಟಿಂಗ್ ಹೇಗೆ ನಡೀತಿದೆ ಅಂತ ನೋಡೋಣ ಅಂತೇಳಿ ತುಂಬ ಜನ ಹೋಗಿ ಆಯಿತಾ ಫೋಟೋಗಳು ತಗೊಳ್ತಾ ಇದ್ದಾರೆ, ಚಿಕ್ಕ ಪುಟ್ಟ ಕ್ಲಿಪ್ಸ್ನ ತಗೊಂಡು ಇನ್ಸ್ಟಾಗ್ರಾಮಲ್ಲಿ ಹಾಕ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನೋಡೋಕ್ಕೆ ಖುಷಿ ಆಗುತ್ತೆ. ಅದು ಭವ್ಯಗೌಡ ಆಗಲಿ, ತ್ರಿವಿಕ್ರಮ್ ಆಗಲಿ, ಕಿರಣ್ ರಾಜ್ ಆಗಲಿ, ಎಲ್ಲರಿಗೂ ಆಯಿತಾ ಒಳ್ಳೇದಾಗಲಿ. ಚನ್ನಪಟ್ಟಣದಲ್ಲಿ ಬರದಿಂದ ಸಾಗಿದೆ ಆಯಿತಾ ಸೀರಿಯಲ್ಗಳ ಒಂದು ಶೂಟಿಂಗ್ ಅಂತಲೇ ಹೇಳ್ಬೋದು. ಈ ಕಡೆ ಒಂದು ಕಡೆ ಕರ್ಣ, ಇನ್ನೊಂದು ಕಡೆ ಮುದ್ದು ಸೊಸೆ ಆಯಿತಾ, ಎರಡೂ ಶೂಟಿಂಗ್ ಕೂಡ ಒಂದೇ ಜಾಗದಲ್ಲಿ ನಡೀತಾ ಇದೆ. ಭವ್ಯಗೌಡ ತ್ರಿವಿಕ್ರಮ್ ಅವರು ಕೂಡ ಅಲ್ಲಿ ಮಾತಾಡೋಕ್ಕೂ ಕೂಡ ಟೈಮ್ ಇರುತ್ತೆ, ಯಾಕೆಂದರೆ ಮಾತಾಡ್ಬೋದು, ಶೂಟಿಂಗ್ ಮುಗಿದ್ಮೇಲೆ ಟೈಮ್ ಇರುತ್ತೆ, ಯಾಕೆಂದರೆ ಒಂದೇ ಊರಾಗಿರೋದ್ರಿಂದ ತುಂಬಾ ಟೈಮ್ ಸಿಗುತ್ತೆ ಮಾತನಾಡೋಕ್ಕೆ. ಹಾಗಾಗಿ ಭವ್ಯಗೌಡ ತ್ರಿವಿಕ್ರಮ್ ಎಲ್ಲರೂ ಕೂಡ ಮಾತನಾಡ್ಬೋದು, ಒಂದು ಟೈಮ್ ಪಾಸ್ ಮಾಡ್ಬೋದು. ನೋಡಿ, ನಾನು ಇದೇ ಹೇಳೋದು ಆಯಿತಾ, ಅವರು ಪಬ್ಲಿಕ್ಕಲ್ಲಿ ಫೋಟೋ ಹಾಕಬೇಕು ಅಂದರೆ ತ್ರಿವಿಕ್ರಮ್ ಭವ್ಯಗೌಡ ಎಷ್ಟು ಬೇಕಾದರೂ ಫೋಟೋ ಹಾಕ್ಬೋದು. ಈಗ ನೋಡಿ, ಚನ್ನಪಟ್ಟಣದಲ್ಲೇ ಇದ್ದಾರೆ ಅಂತಂದರೆ ಸಿಗದೇ ಇರ್ತಾರೆ, ಮಾತಾಡದೇ ಇರ್ತಾರೆ, ಮಾತಾಡೇ ಮಾತಾಡ್ತಾ ಇರ್ತಾರೆ. ಒಂದು ಸೆಲ್ಫಿ ತೆಗೆದು ಹಾಕೋದು ಸ್ಟೋರಿ ಎಷ್ಟು ಒಂದು ಸೆಕೆಂಡ್ ಕೆಲಸ. ತ್ರಿವಿಕ್ರಮ್ ಭವ್ಯಗೌಡ ಒಂದು ಸೆಲ್ಫಿ ತೆಗೆದು ಸ್ಟೋರಿಲಿ ಹಾಕೋದು ಒಂದು ಸೆಕೆಂಡ್ ಕೆಲಸ ತ್ರಿವಿಕ್ರಮ್ಗೂ ಭವ್ಯಗೌಡಗೂ ಆಯಿತಾ. ಬಟ್ ಅವ್ರು ಮಾಡಲ್ಲ. ಅವ್ರು ಮಾಡಲ್ಲ ಅಂದರೆ ಅವ್ರ ಪ್ರೊಫೆಷನಲ್ಲಿ ಓಕೆ, ನಾವು ಇನ್ನು ಮುಂದೆ ಪ್ರೊಫೆಷನಲ್ಲಿ ನಮ್ಮ ಒಂದು ಕೆರಿಯರ್ನ ಬಿಲ್ಡ್ ಮಾಡ್ಕೊಳ್ಳೋಣ, ಈ ಪರ್ಸ್ನಲ್ಲೆಲ್ಲ ಪಕ್ಕಕ್ಕಿಟ್ಟು ನಮ್ಮ ಕೆರಿಯರ್ನ ನಾವು ಬಿಲ್ಡ್ ಮಾಡ್ಕೊಳ್ಳೋಣ ಅಂತೇಳಿ ಯೋಚನೆ ಮಾಡಿದ್ದಾರೆ ತ್ರಿವಿಕ್ರಮ್ ಭವ್ಯಗೌಡ. ಅವರ ಒಂದು ಬ್ಯೂಟಿಫುಲ್ ಶೂಟಿಂಗ್ನ ಆಯಿತಾ ನಿಜವಾಗ್ಲೂ ಕೂಡ ನೋಡಿದಂಥ ಫ್ಯಾನ್ಸ್ಗಳು ಸೂಪರ್ ಅಂತ ಹೇಳ್ತಾ ಇದ್ದಾರೆ. ನಾವು ಕೂಡ ಸೀರಿಯಲಿಗೆ ವೆಯ್ಟ್ ಮಾಡ್ತಾ ಇದ್ವಿ. ಮುದ್ದು ಸೊಸೆಗೆ ಸಪೋರ್ಟ್ ಮಾಡಿ, ಅದೇ ರೀತಿ ಕರ್ಣಗೂ ಕೂಡ ಸಪೋರ್ಟ್ ಮಾಡಿ ಅಂತೀನಿ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.